ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಬಿಗಿನರ್ಸ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋ ಒಳಗೆ ಸ್ಲೀವ್ಸ್ ಅಟ್ಯಾಚನ್ನು ಮಾಡೋಣ. ಹಂಗೆ ಪೈಪಿಂಗಿಗೆ ನಾವು ಯಾವ ರೀತಿ ಕಟ್ಟಿಂಗನ್ನು ಮಾಡ್ಕೋಬೇಕು, ಹಾಗೆ ಅದನ್ನು ನಾವು ಪೈಪಿಂಗನ್ನು ಹೆಂಗೆ ಮಾಡೋದು ಅಂತ ಹೇಳಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ತಡ ಮಾಡೋದು ಬೇಡ, ಬರ್ರಿ ಹೋಗೋಣ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ನೋಡ್ತಾ ಇರ್ಬೋದು, ಸೇಮ್ ನಾನು ಸ್ಲೀವ್ಸ್ ಏನು ಕಟ್ಟಿಂಗ್ ಏನು ಮಾಡಿತ್ತಲ್ಲ, ಒಂದು ಸ್ಲೀವ್ಸನ್ನು ಈ ಕಡೆ ಇಟ್ಕೊಳ್ತೀನಿ. ಅಂದರೆ ಕನ್ಫ್ಯೂಸ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವು ಈ ಥರ ಇಡೋದನ್ನು ಹೇಳ್ಕೊಡ್ಲಿಕ್ಕತ್ತೀನಿ. ಒಬ್ಬೊಬ್ರಿಗೆ ಏನಾಗ್ಬಿಡ್ತದೆ ಅಂದ್ರೆ ಲೆಫ್ಟ್ ಇದ್ದಿದ್ದನ್ನ ರೈಟು, ರೈಟ್ ಇದ್ದಿದ್ದನ್ನ ಲೆಫ್ಟ್ ಹಚ್ಚೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ನಾನೇನು ಮಾಡ್ತೀನಿ ಅಂದ್ರೆ ಈಗ ಹಿಂಗೆ ಮಾಡಿಕೊಂಡು, ಬಟ್ ಈ ರೀತಿ ನಾವು ಏನಾದರೂ ಡಿಸೈನ್ ಇತ್ತಂದ್ರೆ ಹಿಂಗೆ ಮಾಡ್ಲಿಕ್ಕೆ ಬರೋದಿಲ್ಲ. ಇದೇನೋ ಸ್ವಲ್ಪ ನಿಮ್ಮ ಬಿಗಿನಿಂಗಲ್ಲ ಅಂತ ಹೇಳಿ ನಾನು ಹಿಂಗೆ ಹೇಳ್ಕೊಡ್ಲಿಕ್ಕತ್ತೀನಿ. ಡಿಸೈನ್ ಇತ್ತು ಅಂತಂದರೆ ಸ್ಟೆಪ್ ಬೈ ಸ್ಟೆಪ್ ನೀವು ಕಲಿತಾ ಹೋಗ್ಬೋದು. ನೆಕ್ಸ್ಟ್ ಮತ್ತೆ ನಾನು ವಿಡಿಯೋ ಒಳಗೆ ಕರೆಕ್ಟಾಗಿ ಹೇಳ್ಕೊಳ್ತಾ ಹೋಗ್ತೀನಿ. ನೀವು ಈಗ ಕರೆಕ್ಟಾಗಿ ಒಂದು ಲೆಫ್ಟ್ ಒಂದು ರೈಟ್ ಹಿಂಗೆ ಬರೋ ಹಂಗೆ ಕರೆಕ್ಟಾಗಿ ಇಟ್ಕೊಳ್ರಿ. ಇಲ್ಲಿ ಸ್ವಲ್ಪ ನಂಗೆ ಬಟ್ಟೆ ಕಡಿಮೆ ಬಿದ್ದದ, ಬಟ್ ಆಮೇಲೆ ನಾನು ಅದನ್ನ ಅಟ್ಯಾಚನ್ನು ಮಾಡ್ಕೊಳ್ತೀನಿ. ಮಿಡ್ಲಲ್ಲಿ ಸ್ವಲ್ಪ ನಮ್ಗೆ ಕರೆಕ್ಟಾಗಿ ಮಾರ್ಕ್ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಕಟಿಂಗನ್ನು ಮಾಡ್ಕೊಳ್ಳೋಣ. ಎರಡು ಕಡೆ ಸೇಮ್ ಹಿಂಗೆ ಕಟಿಂಗ್ ಮಾಡಿ ರೆಡಿ ಮಾಡಿ ಇಟ್ಕೋರಿ. ಹಿಂಗೆ ಮಾಡೋದ್ರಿಂದ ಭಾಳ ಫಾಸ್ಟಾಗಿ ನಾವು ಸ್ಟಿಚಿಂಗನ್ನು ಮಾಡ್ಬೋದು, ಕನ್ಫ್ಯೂಸ್ ಆಗೋದಿಲ್ಲ ಅಷ್ಟೆ. ಬಿಗಿನರ್ಸಿಗೆ ನಮ್ಗೆ ಬ್ಲೌಸ್ ಹೊಲಿಲಿಕ್ಕೆ ಭಾಳ ಕಷ್ಟ ಆಗ್ಲಿಕ್ಕತ್ತದ ಅನ್ನೋರಿಗೆ ನಾನು ಫುಲ್ ಲೆಂತಿ ಆದರೂ ಪರವಾಗಿಲ್ಲ, ಸ್ವಲ್ಪ ಸ್ಲೋ ಆಗಿನೇ ಹೇಳ್ಕೊಡ್ತೀನಿ, ಭಾಳ ಈಸಿಯಾಗಿನೇ ಕಲಿಬೋದು. ಇನ್ನೂ ವೀಡಿಯೋಸು ಬರ್ತಾ ಇರ್ತವೆ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೋಗಿ ಫಟಾಫಟ್ ಅಂತ ಹೇಳಿ ಸಬ್ಸ್ಕ್ರೈಬನ್ನು ಮಾಡಿ ಮಾಡಿ ಹಾಗೆ ಬೆಲ್ ಐಕಾನನ್ನು ಒತ್ತಿಬಿಡ್ರಿ. ಈಗ ಬರೀ ನಾನು ಬಟ್ಟೆಯನ್ನು ಹಾಕ್ಕೊಳ್ಳಿಕತ್ತೀನಿ. ಈಗ ಫ್ರಂಟು ಬ್ಯಾಕು ಮತ್ತು ಟಕ್ಸ್ ಹಾಕೋದಾಗಿರ್ಬೋದು, ಉಕ್ಪಟ್ಟಿ ಕಾಜು ಪಟ್ಟಿ ಹಚ್ಚೋದನ್ನು ಕೂಡ ನಾನು ನಿಮಗೆ ಈಸಿಯಾಗಿ ಹೇಳ್ಕೊಟ್ಟಿನಿ ಅಂತ ಅಂದ್ಕೊಳ್ತೀನಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಅದ, ಬಟ್ ಆದರೂ ಏನು ಮಾಡೋಕ್ಕೆ ಬರೋಂಗಿಲ್ಲ. ಡೈಲಿ ನಾನು ನಿಮ್ಗೆ ಅಪ್ಡೇಟ್ ಕೊಟ್ರೆ ಒಂದು ಬ್ಲೌಸ್ನ ಕಂಪ್ಲೀಟ್ ಮಾಡೋದು, ನಾನೇನಾದರೂ ಸ್ಟಿಚಿಂಗ್ ಮಾಡೋದು ಬಿಟ್ಟು ಮತ್ತು ನಾನು ಒಂದಿನ ಬಿಟ್ಟು ಒಂದಿನ ಹಾಕಿದೆ ಅಂತಂದ್ರೆ ನಿಮಗೆ ಕನ್ಫ್ಯೂಸ್ ಆಗ್ತದೆ. ಸೊ ಹಾಗಾಗಿ ಇವತ್ತು ಬರ್ರಿ ನಾನು ಸ್ಲೀವ್ಸನ್ನು ಅಟ್ಯಾಚ್ ಮಾಡೋದನ್ನ ತೋರಿಸ್ಕೊಡ್ತೀನಿ. ನೀವು ಬೇಕಿದ್ದರೆ ಫಸ್ಟ್ ಪೈಪಿಂಗ್ನು ಮಾಡ್ಕೊಳ್ಬೋದು, ಅಥವಾ ನೀವು ಸ್ಲೀವ್ಸ್ ಅಟ್ಯಾಚ್ ಮಾಡ್ತೀನಂದ್ರೆ ಸ್ಲೀವ್ಸ್ನು ಕೂಡ ಅಟ್ಯಾಚ್ ಮಾಡ್ಕೊಬೋದು. ಈಗ ನೋಡಿರಿ, ಫ್ರಂಟ್ ಸೈಡ್ ಈ ಥರ ಅದ ಇದು. ಯಾವ ಕಡೆ ಯಾವುದನ್ನು ಹಾಕಬೇಕು ಅನ್ನೋದನ್ನ ಫಸ್ಟ್ ನೋಡ್ಕೊಳ್ಬೇಕು. ಕನ್ಫ್ಯೂಸ್ ಆಗ್ತದೆ ಅಂದ್ರೆ ಫಸ್ಟ್ ಹಿಂಗೆ ಲೆಫ್ಟ್ ಸೈಡ್ ರೈಟ್ ಸೈಡ್ ಇದನ್ನು ಹಿಂಗೆ ಇಟ್ಕೊಂಡು ನೋಡಿರಿ. ಲೆಫ್ಟ್ ಸೈಡ್ ಯಾವ್ದು ಬರತೈತಲ್ಲ ಅದನ್ನು ಕರೆಕ್ಟಾಗಿ ಹೊಳಸಿ ಹಿಂಗೆ ನಾವು ಸ್ಟಿಚ್ಚನ್ನು ಮಾಡ್ಕೊಳ್ಳಿಕ್ಕೂ ಕೂಡ ನಮ್ಗೆ ಈಸಿ ಆಗ್ತದೆ ಅಷ್ಟೆ. ಈಗ ನಾವು ಕರೆಕ್ಟಾಗಿ ಒಂದು ಈಗ ನೋಡಿರಿ, ಇಲ್ಲಿ ಕಟಿಂಗನ್ನು ಮಾಡಿದ್ದೆ ಸೆಂಟ್ರಿಗೆ, ಅದು ಸೆಂಟ್ರ್ ಪಾಯಿಂಟ್ ನಿಮ್ಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನಲ್ಲಿ ಕಟಿಂಗನ್ನು ಮಾಡಿದ್ದೆ. ಅದು ಕರೆಕ್ಟಾಗಿ ನಮ್ಗೆ ಶೋಲ್ಡರ್ ಪಟ್ಟಿಯಲ್ಲಿ ಇರ್ತದಲ್ಲ, ಅಲ್ಲಿ ಜಾಯಿಂಟ್ ಮಾಡಲಿಕ್ಕೆ ಈಸಿ ಆಗ್ತದೆ. ಈಗ ನೋಡಿರಿ, ನಮ್ಗೆ ಶೋಲ್ಡರ್ ಪಟ್ಟಿ ಯಾವಾಗಲೂ ಹಿಂದಿನ ಭಾಗಕ್ಕೆ ಅದು ಹೋಗಬೇಕು, ಹಂಗೆ ಸ್ಟಿಚಿಂಗನ್ನು ಮಾಡ್ಕೊಳ್ರಿ. ಈಗ ನೋಡ್ತಿರ್ಬೋದು ನೀವು, ಹಿಂದಿನ ಭಾಗಕ್ಕೆ ಶೋಲ್ಡರ್ ಪಟ್ಟಿ ಟರ್ನ್ ಮಾಡಿ ನಾನು, ಕನ್ಫ್ಯೂಸ್ ಆಗಬೇಡ್ರಿ.
ಈಗ ಬರೀ ನಾವು ಸ್ಟಿಚಿಂಗನ್ನು ಮಾಡೋಣ. ನಾ ಸೆಂಟ್ರ್ ಪಾಯಿಂಟ್ ಇಟ್ಟು ಸ್ಟಿಚಿಂಗ್ನ ಮಾಡೋ ತೋರಿಸ್ತೇನೆ, ಯಾಕಂದರೆ ಒಬ್ಬೊಬ್ಬರಿಗೆ ಬಟ್ಟೆ ಕಡಿಮೆ ಬೀಳ್ತಿರ್ತೈತಿ, ಫ್ರಂಟ್ ಆಗಿರ್ಬೋದು ಅಥವಾ ಬ್ಯಾಕ್ ಸೈಡ್ ಆಗಿರ್ಬೋದು. ಅದಕ್ಕೆ ನಾ ಸೆಂಟ್ರಲ್ಲೇ ಇಟ್ಟು ಸ್ಟಿಚಿಂಗನ್ನ ಮಾಡ್ಲಿಕತ್ತೀನಿ. ಎಲ್ಲ ವಿಡಿಯೋಸು ಇಷ್ಟ ಆಗ್ಲಿಕತ್ತವ ಅಂತಂದ್ರೆ ನೀವು ಹೋಗೋ ಮುಂಚೆ ಒಂದು ಲೈಕನ್ನು ಕೊಟ್ಟು ಹೋಗೋದನ್ನು ಮರೆಯೋದಕ್ಕೆ ಹೋಗಬೇಡ್ರಿ. ಇಷ್ಟ ಆಗಿದ್ದಲ್ಲಿ ಲೈಕ್ನ ಕೊಡಿ, ಹಾಗೆ ಹೆಚ್ಚು ಹೆಚ್ಚು ಜನಕ್ಕೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರನ್ನು ಮಾಡಿರಿ, ಅವರು ಈ ಒಂದು ವಿಡಿಯೋದಿಂದ ಯೂಸನ್ನು ತಗೊಳ್ಳಿ. ಈಗ ನೋಡಿರಿ, ನಮ್ಗೆ ಏನಂದ್ರೆ ಆರ್ಮ್ ಹೋಲಲ್ಲಿ ಒಂದು ಟಕ್ ಬರ್ತದಂತ, ಸಣ್ಣದೇನು ಟಕ್ ಬರ್ತದಲ್ಲ, ಆ ಒಂದು ಟಕ್ಕನ್ನ ಕರೆಕ್ಟಾಗಿ ಕೆಳಭಾಗಕ್ಕೆ ಮುಖ ಮಾಡಿರಬೇಕು. ಹಂಗೆ ಟರ್ನನ್ನು ಹಿಡ್ಕೊಂಡು ನೀವು ಸ್ಟಿಚಿಂಗನ್ನು ಮಾಡ್ಕೊಳ್ರಿ. ಇವೆಲ್ಲ ಸಿಂಪಲ್ ಟಿಪ್ಸ್ ಅಂತಲೇ ಹೇಳ್ಬೋದು. ಈಗ ಒಂದು ಸೈಡಿಂದಂತೂ ಅಟ್ಯಾಚ್ ಆಯಿತು. ಸ್ವಲ್ಪ ನಿಮ್ಗೆ ಬಟ್ಟೆ ಏನಾದರೂ ಸ್ಲೀವ್ಸಲ್ಲಿ ಕಡಿಮೆ ಬೀಳಾಕತ್ತದಂದ್ರೆ ಸ್ವಲ್ಪ ಜಗ್ಗಿ ನೀವು ಹಚ್ಬೋದು. ಈಗ ಒಂದು ಸೈಡಿಂದ ಸ್ಲೀವ್ಸ್ ಅಟ್ಯಾಚ್ಮೆಂಟ್ ರೆಡಿ ಆಯಿತು. ಇನ್ನು ಬ್ಯಾಕ್ ಸೈಡಿಂದ ಟರ್ನನ್ನು ಮಾಡಿಕೊಂಡು ಸೆಂಟ್ರಿಂದ ನಾವು ಸ್ಟಿಚ್ಚನ್ನು ಹಾಕ್ಕೋಣ. ನೋಡಿ, ನಾನು ಭಾಳ ಅಂದ್ರೆ ಭಾಳ ನಿಧಾನವಾಗಿನೇ ಹೇಳ್ಕೊಳ್ಳಿಕತ್ತೀನಿ, ಸ್ವಲ್ಪ ಲೆಂತಿ ಆದರೂ ಪರವಾಗಿಲ್ಲ, ಸ್ಕಿಪ್ ಮಾಡ್ದನ ಕಂಪ್ಲೀಟಾಗಿ ವಿಡಿಯೋನ ನೋಡಿರಿ. ಹಾಗೆ ಹೆಚ್ಚು ಹೆಚ್ಚು ಜನಕ್ಕೆ ಶೇರನ್ನು ಮಾಡಿರಿ. ಯಾರಿಗೆಲ್ಲ ನಮ್ಗೆ ಬಿಗಿನಿಂಗ್ ಬ್ಲೌಸ್ನ ಕಲಿಬೇಕು, ಕ್ಲಾಸಲ್ಲಿ ಸರಿ ಹೇಳ್ಕೊಡ್ಲಿಕತ್ತಿಲ್ಲ ಅಂತ ಹೇಳಿದ್ರಿ ಅಂಥವ್ರಿಗಂತೂ ಕರೆನ ನಾನು ಹೇಳಿಕತ್ತೀನಿ. ಇದು ಈ ಒಂದು ವಿಡಿಯೋ ಅಂದರೆ ಎಲ್ಲ ನಾನು ಏನು ಇವಾಗ ಅಪ್ಡೇಟ್ ಮಾಡ್ಲಿಕತ್ತೇನಲ್ಲ, ಎಲ್ಲ ವಿಡಿಯೋಸು ಭಾಳ ನಿಮ್ಗೆ ಹೆಲ್ಪ್ ಆಗ್ತಾವೆ. ಈಗ ನಾನು ಬ್ಯಾಕ್ ಸೈಡ್ ಅಟ್ಯಾಚ್ ಮಾಡ್ಲಿಕತ್ತೀನಿ. ಬ್ಯಾಕ್ ಸೈಡು ಸ್ವಲ್ಪ ನಮ್ಗೆ ಬಟ್ಟೆ ಕಡಿಮೆ ಬಿದ್ದದ, ಅದಕ್ಕೆ ಏನು ಮಾಡ್ತೀನಿ ಅಂದ್ರೆ ಬ್ಯಾಕ್ ಸೈಡ್ ಸ್ವಲ್ಪ ನಾವು ಅಟ್ಯಾಚನ್ನು ಕೊಡೋಣ. ಯಾಕಂದ್ರೆ ಸ್ವಲ್ಪ ಜಾಸ್ತಿ ನಾವು ಜಗ್ಗಿದ್ವಿ ಅಂತಂದ್ರೆ ಈಗ ನಾವು ಬ್ಲೌಸ್ ಹಾಕ್ಕೊಂಡಾಗ ಫುಲ್ ಒಂಥರ ಜಗ್ದಂಗೆ ಬರ್ತದೆ. ಸೊ ನಾವು ಜಾಸ್ತಿ ಜಗ್ಲಿಕ್ಕೂ ಬರೋದಿಲ್ಲ. ಈಗ ಅಟ್ಯಾಚನ್ನು ಯಾವ ರೀತಿ ಕೊಡೋದು ಅನ್ನೋದನ್ನು ತೋರಿಸ್ತೀನಿ ನೋಡಿರಿ. ನಾನು ಒಂದು 2 ಇಂಚಿನಷ್ಟು ಪಟ್ಟಿನ ರೆಡಿ ಮಾಡಿಕೊಂಡು ಕರೆಕ್ಟಾಗಿ ಒಂದು ಅರ್ಧ ಇಂಚು ಬಿಟ್ಟು ಹಿಂಗೆ ಸ್ಟಿಚಿಂಗನ್ನು ಮಾಡ್ಕೊಳ್ರಿ. ನಂತರ ಮತ್ತೆ ಟರ್ನನ್ನು ಮಾಡಿರಿ. ಟರ್ನ್ ಮಾಡಿ ಮತ್ತೆ ಅದ್ರ ಮೇಲ್ಗಡೆನೇ ಇನ್ನೊಂದು ಸ್ಟಿಚ್ಚನ್ನು ಹಾಕ್ಕೊಂಡ್ಬಿಡ್ರಿ. ಇದರಿಂದ ಏನಾಗ್ತದೆ ಅಂದ್ರೆ ಬಟ್ಟೆ ಲಘುನ ನಿಮ್ಗೆ ಹರಿದು ಹೊರಗಡೆ ಬರೋದಿಲ್ಲ. ಸೊ ಭಾಳ ಟೈಟ್ ಆತಪ್ಪ ಅಂತಂದ್ರೆ ಹರಿಯೋ ಚಾನ್ಸಸ್ ಇರ್ತದೆ ಅಂತ ಮೊನ್ನೆ ಒಬ್ರು ಕೇಳಿದರು. ಸೊ ನೀವು ಹಿಂಗೆ ಡಬಲ್ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಳೋದ್ರಿಂದ ಹರಿಯೋದಿಲ್ಲ. ಈಗ ನಮ್ಗೆ ಇನ್ನೊಂದು ಸೈಡ್ ಅಂದ್ರೆ ಬ್ಯಾಕ್ ಸೈಡಿನ ಸ್ಟಿಚ್ಚನ್ನು ಕಂಪ್ಲೀಟ್ ಆಗ್ಯದ. ಒಂದೇ ಸ್ಟಿಚ್ ಹಾಕಿದ್ರೆ ನಡೆಯೋದಿಲ್ಲ. ಸ್ಲೀವ್ಸಿಗೆ ಯಾವಾಗ್ಲೂ ನಾವು ಡಬಲ್ ಸ್ಟಿಚ್ಚನ್ನೇ ಹಾಕಬೇಕು. ಯಾಕಂದ್ರೆ ನೀವು ಪ್ರತಿ ಬ್ಲೌಸನ್ನು ನೋಡಿರ್ಬೇಕಿದ್ರೆ ಸಿಂಗಲ್ ಒಂದು ಸ್ಟಿಚ್ಚನ್ನು ಯಾರೂ ಹಾಕೋದಿಲ್ಲ, ಡಬಲ್ ಸ್ಟಿಚ್ಚನ್ನೇ ಹಾಕಬೇಕು. ಈಗ ಒಂದು ಸೈಡಿಂದು ಸ್ಲೀವ್ಸ್ ರೆಡಿ ಆಯಿತು. ಈಗ ನಾವು ಸ್ಲೀವ್ಸ್ ಎಲ್ಲ ಅಟ್ಯಾಚ್ ಮಾಡಿದ ಮೇಲೆ ಕೆಳಗಡೆ ಪಟ್ಟಿಯನ್ನು ಕೊಡಬೇಕು. ಬ್ಯಾಕ್ ಸೈಡ್ ನಾವು ಯಾವ ರೀತಿ ಪಟ್ಟಿಯನ್ನು ಕೊಟ್ಟಿದ್ವಲ್ಲ ಆ ರೀತಿ. ಯಾಕಂದ್ರೆ ಇಲ್ಲ ಅಂತಂದ್ರೆ ಏನು ಮಾಡಿರಿ ನೀವು, ಅಕಸ್ಮಾತಾಗಿ ಬಟ್ಟೆ ಜಾಸ್ತಿ ಇತ್ತು ಅಂದ್ರೆ ಸ್ಲೀವ್ಸನ್ನು 1-1.5 ಇಂಚು ಜಾಸ್ತಿನ ತೊಗೊಳ್ಳಿ, ಹಂಗೆ ಫೋಲ್ಡ್ ಮಾಡಿಕೊಂಡು ನೀವು ಹೆಮ್ಮಿಂಗನ್ನು ಮಾಡ್ಬೋದು. ಬಟ್ಟೆ ಕಡಿಮೆ ಬಿದ್ದಿದ್ದರಿಂದ ನಾನು ಈ ರೀತಿ ಅಟ್ಯಾಚ್ನ ಕೊಡ್ಕೊಳ್ಳಿಕತ್ತೇನಷ್ಟ. ಈಗ ನಮ್ಗೆ ಇದು ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ಇಲ್ಲಿ ನೋಡಿ ಕರೆಕ್ಟಾಗಿ ಇದ್ರ ಮೇಲಿನ ಒಂದು ಸ್ಟಿಚಿಂಗ್ ಬರಬೇಕು. ಸೇಮ್ ನೀವು ಬ್ಯಾಕ್ ಸೈಡ್ ಪಟ್ಟಿ ಹೆಂಗೆ ಹಚ್ಚಿದ್ರಲ್ಲ ಆ ಒಂದು ಪಟ್ಟಿ ಮೇಲಿನ ಕರೆಕ್ಟಾಗಿ ಇನ್ನೊಂದು ಸ್ಟಿಚಿಂಗು ಬರಬೇಕು.
ಈಗ ಹಿಂಗೆ ಫೋಲ್ಡ್ ಮಾಡಿಕೊಂಡು ನಾವೇನು ಸ್ಟಿಚ್ ಮಾಡಿದ್ವಲ್ಲ ಕರೆಕ್ಟಾಗಿ ಮಿಡ್ಲಲ್ಲೇನ ಒಂದು ಸ್ಟಿಚಿಂಗನ್ನು ಹಾಕ್ಕೊಂಡು ನೀವು ಬೇಕಿದ್ದರೆ ಆಮೇಲೆ ಹೆಮ್ಮಿಂಗನ್ನು ಮಾಡ್ಕೊಳ್ಬೋದು. ಈಗ ನೋಡಿರಿ, ಒಂದು ಸೈಡಿಂದ ಸ್ಟಿಚಿಂಗ್ ಅಂತೂ ಆಯಿತು ಸ್ಲೀವ್ಸ್, ಇನ್ನೊಂದು ಕಡೆದು ಸ್ಲೀವ್ಸ್ನ ಅಟ್ಯಾಚ್ ಮಾಡೋಣ ಅಂತ ಬರ್ರಿ. ಸೇಮ್ ನಾವು ಫ್ರಂಟು ಬ್ಯಾಕು ಕರೆಕ್ಟಾಗಿ ನೋಡ್ಕೋಬೇಕು, ಕಟ್ಟಿಂಗ್ ಎಲ್ಲದ ಅಂತ ಹೇಳಿ ನೋಡಿಕೊಂಡು ನೋಡಿರಿ ಇಲ್ಲಿ ನಾನು ಹೆಂಗೆ ಈಗ ಅಟ್ಯಾಚ್ ಮಾಡ್ಲಿಕ್ಕತ್ತೇನಲ್ಲ ಇದೇ ರೀತಿನ ಅಟ್ಯಾಚ್ ಮಾಡ್ಕೊತ ಹೋಗ್ರಿ. ಹಿಂದ್ಗಡೆ ಸ್ವಲ್ಪ ಬಟ್ಟೆ ಕಡಿಮೆ ಬಿತ್ತು ನಂದು, ಹಾಗಾಗಿ ನಾನು ಅಟ್ಯಾಚನ್ನು ಕೊಡ್ಕೊಂಡು ಅಟ್ಯಾಚ್ ಕೊಡೋದನ್ನು ಕೂಡ ನಾನು ನಿಮ್ಗೆ ಆಗಲೇ ವಿಡಿಯೋ ಒಳಗೆ ತೋರಿಸೀನಿ. ಆ ರೀತಿ ನೀವು ಅಟ್ಯಾಚನ್ನು ಕೊಟ್ಕೊಳ್ಬೋದು. Back side front side almost ಆಗಿ ರೆಡಿ ಆಯಿತು ನೋಡಿರಿ. ಈಗ ನೋಡಿರಿ, ಟಕ್ನ ನಾನು ಕೆಳಭಾಗಕ್ಕೆ ಮುಖ ಮಾಡಿಕೊಂಡು ಅಟ್ಯಾಚ್ನ ಮಾಡ್ಲಿಕ್ಕತ್ತೀನಿ. ಇದು ಪ್ರತಿ ಸರಿ ಒಂದು ಬ್ಲೌಸ್ ನೀವು ಸ್ಟಿಚ್ ಮಾಡ್ಲಿಕ್ಕತ್ತೀರಂದ್ರೂ ಅದೇ ರೀತಿನ ಮಾಡ್ಕೋಬೇಕು. ಈಗ ನಾವು ಒಂದು ಸ್ಟಿಚ್ ಹಾಕಿದ್ರೆ ನಡೆಯಂಗಿಲ್ಲಲ್ಲ ಸ್ಲೀವ್ಸಿಗೆ, ಸೊ ಇನ್ನೊಂದು ಸ್ಟಿಚ್ ಡಬಲ್ ಹೊಲಿಗೆನ ನಾನು ಇಲ್ಲಿ ಹಾಕ್ಲಿಕ್ಕತ್ತೀನಿ. ಡಬಲ್ ಹೊಲಿಗೆ ಆದಮೇಲೆ ಕೆಳಗಡೆ ಪಟ್ಟಿ ಒಂದು ಜಾಯಿಂಟ್ ಮಾಡಿದರೆ ಮುಗಿದು ಹೋಯ್ತು. ಸೊ ಈಗ ನಾನು ಪಟ್ಟಿಯನ್ನು ನಂತರ ಇವಾಗ ಏನಪ್ಪ ಅಂದ್ರೆ ಭಾಳ ರಿಸ್ಕ್ ಆಗಿರುವಂಥ ಪೈಪಿಂಗ್ ಪಟ್ಟಿ.
ಹಾಕ್ಕೊಂಡೆ.
ಪೈಪಿಂಗ್ ಹೆಚ್ಚಾಗಿ ನಮ್ಗೆ ಎಷ್ಟೆಲ್ಲ ಸ್ಟಿಚಿಂಗ್ ಮಾಡೋಕೆ ಬರ್ತದೆ ಅಂದ್ರೂ ಪೈಪಿಂಗ್ ಭಾಳ ಕಷ್ಟ.
ಈಗ ನಾನು ಇದಕ್ಕೆ ಈಗ ಹೆಂಗೆ ಹಾಕೋಬೋದು ಅನ್ನೋದನ್ನ ಹೇಳ್ಕೊಡ್ತೀನಿ.
ಇಷ್ಟು ಕ್ರಾಸ್ ಹೆಂಗೆ ಲೈನನ್ನು ಹಾಕ್ಕೊಳ್ತೀನಿ, ಸ್ವಲ್ಪ ನಿಧಾನವಾಗಾದ್ರೂ ಪರವಾಗಿಲ್ಲ, ಕರೆಕ್ಟಾಗಿ ನೋಡ್ಕೊಳ್ರಿ.
ಈಗ ನೋಡಿ, ನೀವು ನೋಡ್ಲಿಕತ್ತೀರಿ ಇಲ್ಲಿ ಈ ರೀತಿ ಕ್ರಾಸ್ ಆಗಿ
ಹಾಕ್ಕೊಂಡು 1.5 ಇಂಚಿಗೆ ಕರೆಕ್ಟಾಗಿ ಒಂದೊಂದಿಷ್ಟು ಮಾರ್ಕನ್ನು ಹಾಕ್ಕೊಳ್ತಾ ಹೋಗೋಣಂತ ನಾವು.
ಇನ್ನೂ ಒಂದು ಕೇಳ್ಬೋದು ನೀವೇನಂದ್ರೆ, ಈ ಥರದ ಪಟ್ಟಿ ಎಷ್ಟು ನಾವು ರೆಡಿ ಮಾಡ್ಕೊಳ್ಬೇಕು ಮೇಡಮ್ ಅಂತ ಹೇಳಿ.
ನಿಮ್ಗೆ ರೂಢಿ ಆಯಿತು ಅಂತಂದರೆ ಈ ಒಂದು ಸ್ಟಿಚಿಂಗು ಆಮೇಲೆ ನಾನಿಲ್ಲಿ ಹೆಚ್ಚಾಗಿ ಒಂದು ಪಟ್ಟಿಯನ್ನು ರೆಡಿ ಮಾಡ್ಕೊಳ್ಳಿಕತ್ತೀನಿ.
ನಾನಿಲ್ಲಿ ಹೆಚ್ಚಾಗಿ ಒಂದು 6 ಪಟ್ಟಿಯನ್ನು ರೆಡಿ ಮಾಡ್ಕೊಳ್ಳಿಕತ್ತೀನಿ.
6ರಿಂದ 7 ಪಟ್ಟಿ ಭಾಳ ಅಂದ್ರೆ ನೋಡ್ಬೋದು, ಆರಾಮಾಗಿ ನೀವು ಸ್ಟಿಚಿಂಗನ್ನು ಮಾಡ್ಕೊಂಡು ಬಿಡ್ಬೋದು.
6ರಿಂದ 7 ಪಟ್ಟಿ ಭಾಳ ಅಂದ್ರೆ ನಮ್ಗೆ ಭಾಳ ಬ್ರಾಡ್ ಅದ ಅಂತಂದ್ರೆ ಒಂದು 7 ಪಟ್ಟಿ, 6, 7, 7.5 ಕ್ರಾಸ್ ಆಗಿ ಇಷ್ಟು ನಮ್ಗೆ ಜಾಸ್ತಿ ಬೇಕಾಗೋದು.
ಈಗ ಕರೆಕ್ಟಾಗಿ 1.5 ಇಂಚಿಗೆ ನಾನು ಮಾರ್ಕ್ ಹಾಕೊಳ್ತಾ ಹೋಗ್ತೀನಿ.
ಕೆಳಗಡೆನೂ ಇವಾಗ ನೀವು ನೋಡ್ತಿರ್ಬೋದು 1.5 ಬಂದದ.
ನೋಡ್ರಿ, ನಮ್ಗೆ ಕೆಳಗಡೆ ಎಲ್ಲಿಂದ ಗೊತ್ತಾಗ್ತದೆ, ಪೈಪಿಂಗ್ ನನಗೆ ಮಾಡಲಿಕ್ಕೆ ಬರೋದಿಲ್ಲ, 1.5 ಇಂಚಿಗೆ ಲೈನ್ಗಳನ್ನ ಹಾಕೊಳ್ತಾ ಹೋಗ್ರಿ.
ಅದೇ ಕೆಳಗಡೆನೂ ಕರೆಕ್ಟಾಗಿ ಮಾಡಲಿಕ್ಕೆ ಬರೋದಿಲ್ಲ, ಭಾಳ ಕಷ್ಟ ಆಗದ. ಆಮೇಲೆ ನಿಮ್ಗೆ ಭುಜ
ಇಳೀತದ ಅಂತ ಅನ್ನೋರ್ಗು ಇದ್ರೊಳಗೆ ಭಾಳ ಟಿಪ್ಸ್ನು ಹೇಳೀನಿ, ಕಂಪ್ಲೀಟಾಗಿ ವಿಡಿಯೋನ ನೋಡ್ರಿ. ಹಂಗೆ ಈ ಒಂದು ಟಿಪ್ಸ್ಗಳನ್ನ ಯೂಸ್ ಮಾಡ್ಕೊಳ್ರಿ. ಬಟ್ಟೆ ಏನಾದರೂ ಇಷ್ಟುದ್ದ ನಿಮ್ಗೆ ಬರ್ಲಿಕ್ಕತ್ತಿಲ್ಲ, ಬಟ್ಟೆ ಸ್ವಲ್ಪ ಕಡಿಮೆ ಅದ ಅಂದ್ರೂ ಸಣ್ಣದಾಗಾದರೂ ಸಿಕ್ಕರೂ ಪರವಾಗಿಲ್ಲ, ಸಣ್ಣದಾಗಿನ ಕಟ್ ಮಾಡ್ಕೊಳ್ರಿ, ನಡೀತದ. ನನಗೇನೋ ಬಟ್ಟೆ ಎಷ್ಟು ಉಳಿದಿತ್ತು ಅಂತ ಹೇಳಿ ನಾನು ಇಷ್ಟು ದೊಡ್ಡದಾಗಿ ಕಟ್ ಮಾಡಿಕೊಂಡೆ. ಹಿಂಗೆ ಕ್ರಾಸ್ ಬರ್ಬೇಕು ನೋಡ್ರಿ, ಕರೆಕ್ಟಾಗಿ ಈ ರೀತಿ ವಿ ಶೇಪ್ ಒಳಗೆ ನೀವು ಸ್ಟಿಚ್ನ ಹಾಕ್ತಾ ಹೋಗ್ರಿ ಹಿಂಗೆ. ಈಗ ಫಸ್ಟ್ ಒನ್ ಆಯಿತು, ಸೆಕೆಂಡ್ ಒನ್ ನೋಡ್ರಿ ಈ ರೀತಿ. ಇನ್ನು ಉಲ್ಟಾ ಈ ಕಡೆ ಸೈಡ್ ವಿ ಶೇಪ್ ಬರ್ತದೆ. ನಾನು ಯಾವ ರೀತಿ ಕೂಡಿಸ್ಲಿಕ್ಕತ್ತೇನೆ ಅನ್ನೋದನ್ನ ಕರೆಕ್ಟಾಗಿ ನೋಡ್ಕೊಳ್ರಿ. ವಿ ಶೇಪ್ ನೀವು ಪ್ರತಿ ಸರಿ ಅದು ಈ ಥರ ಸ್ಟಿಚ್ ಮಾಡಿದಾಗ ವಿ ಶೇಪಲ್ಲೇ ಬರಬೇಕದ, ಅಂದ್ರೆ ಕರೆಕ್ಟ್ ಅದ ಅಂತ ಅರ್ಥ. ಈಗ ಸೆಕೆಂಡ್ ಒನ್ನು ಕಂಪ್ಲೀಟ್ ಆಯಿತು. ಈಗ ನೋಡಿ ಟರ್ನ್ ಮಾಡಿದಾಗ ನಮ್ಗೆ ಇಲ್ಲಿ ಲೈನ್ ಕರೆಕ್ಟಾಗಿ ಕಾಣಿಸ್ಬೇಕು ನೋಡ್ರಿ. ಈಗ ಈ ಥರ ಪ್ರತಿಯೊಂದು ಪಟ್ಟಿನೂ ರೆಡಿ ಮಾಡ್ಕೊಳ್ರಿ ಇದೇ ಥರನ.
ಈಗ ಇನ್ನೊಂದು ತೋರಿಸ್ಲಿಕತ್ತೆ ನೋಡಿರಿ, ಇದು ಸೇಮ್ ಹಂಗೆ ವಿ ಶೇಪ್ ಒಳಗನ ಈ ಥರ ಹಚ್ಚಬಾರ್ದು. ಒಂದು ಹೆಂಗೆ ಕ್ರಾಸ್ ಒಳಗದ ಅಲ್ಲ, ಸೊ ಆ ಒಂದು ಕ್ರಾಸಿಗೆ ಅಪೋಸಿಟ್ಟಾಗಿ ನೀವು ಇಟ್ಟು ಹಚ್ಚಬೇಕು. ಈಗ ಇದೆಲ್ಲ ಜಾಯಿಂಟ್ ಆದಮೇಲೆ ಕರೆಕ್ಟಾಗಿ ಒಂದೊಂದು ಸ್ಟಿಚ್ಚನ್ನು ಹಾಕ್ಕೊಂಡಿರ್ತೀವಿ. ಆದರೆ ಅದ್ರ ಮೇಲೇ ಇನ್ನೊಂದು ಡಬಲ್ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಒಂದೇ ಸ್ಟಿಚ್ ಹಾಕಿದ್ವಿ ಅಂದ್ರೆ ನಡೆಯಂಗಿಲ್ಲ. ಸೊ ಪೈಪಿಂಗ್ ಮಾಡುವಾಗ ಅದು ಬಿಚ್ಕೊಳ್ಳೋ ಚಾನ್ಸಸ್ ಇರ್ತದೆ ಅಂತ ಹೇಳಿ ಪ್ರತಿಯೊಂದು ಪಟ್ಟಿಗೂ ನಾನು ಡಬಲ್ ಡಬಲ್ ಸ್ಟಿಚ್ಚನ್ನ ಹಾಕ್ತೀನಿ. ಈಗ ಪಟ್ಟಿ ಅಂತೂ ರೆಡಿ ಆಯಿತು. ನಂತರ ಏನು ಮಾಡೋದು, ಬರೀ ಒಂದು ಕಾಲು ಇಂಚು ಅಥವಾ ಒಂದು ಅರ್ಧ ಇಂಚಿನಷ್ಟು ಹಿಂಗೆ ಫೋಲ್ಡನ್ನು ಮಾಡಿಕೊಂಡು ಸ್ಟ್ರೇಟಾಗಿ ಒಂದು ಲೈನನ್ನು ಹಾಕ್ಕೊಳ್ರಿ. ಫುಲ್ ಎಂಡ್ವರೆಗೂ ಇದೇ ರೀತಿ ಸ್ಟಿಚಿಂಗ್ ಬರಬೇಕು. ಈಗ ನೋಡಿರಿ ಮಿಡ್ಲ್ ಒಳಗೆ ಈಗ ನೋಡಿರಿ ಈ ರೀತಿ ಮಾಡಬಾರ್ದು. ನಾನು ಯಾವ ರೀತಿ ಫೋಲ್ಡ್ನ ಮಾಡ್ಲಿಕತ್ತೇನಲ್ಲ ಅದೇ ರೀತಿ ಫೋಲ್ಡ್ ಮಾಡಿಕೊಂಡು ಎಂಡ್ವರೆಗೂ ನೀವು ಸ್ಟಿಚಿಂಗ್ನ ಮಾಡ್ಕೊಳ್ರಿ. ಅದು ಒಂದೇ ಕಡೆ ಎರಡು ಸೇರಿ ಮುಖ ಮಾಡಬಾರ್ದು. ಅದನ್ನ ಆ ಕಡೆ ಒಂದು ಮುಖ ಈ ಕಡೆ ಒಂದು ಮುಖ ಮಾಡಿಕೊಂಡು ಸ್ಟ್ರೇಟಾಗಿ ಲೈನನ್ನು ಅಂದರೆ ಸ್ಟಿಚಿಂಗನ್ನು ಹಾಕ್ಕೊಳ್ರಿ. ನಮಗೆ ಕರೆಕ್ಟಾಗಿ ಒಂದು ಅರ್ಧ ಇಂಚ್ ಮೇಲೆ ಸ್ವಲ್ಪ ಇದ್ದರೆ ಸಾಕು. ಇನ್ನು ಉಳ್ಕಿದ್ದು ಬಟ್ಟೆ ಏನಿರ್ತದಲ್ಲ ಅದು ಸ್ವಲ್ಪ ಹೆಚ್ಚು ಕಡಿಮೆ ಬಂದಿರ್ತದೆ, ಅದೆಲ್ಲನೂ ಕಟ್ ಮಾಡಿ ನಾನು ತಕ್ಕೊಂಡ್ಬಿಡ್ತೇನೆ. ಒಂದು ಇಂಚೂ ಇಲ್ಲ, ಇದು ಒಂದು ಅರ್ಧ ಇಂಚ್ ಮೇಲೆ ಒಂದು 2 ಗೆರೆ ಅಷ್ಟು ಬಂದದ ಅಷ್ಟು ಇಟ್ಕೊಂಡು ನಾನು. ಬಟ್ ನೀವು ಅಷ್ಟು ಕಟಾನ್ ಕಟ್ಟಿ ತೊಗೊಳ್ಳಿಕ್ಕೆ ಹೋಗ್ಬೇಡ, ಯಾಕಂದ್ರೆ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಹಾಗಾಗಿ ಈಗ ನಾನು ಪೈಪಿಂಗನ್ನು ಮಾಡ್ತೀನಿ. ನಿಧಾನವಾಗಿನೇ ತೋರಿಸ್ಕೊಡ್ತೀನಿ, ಆರಾಮಾಗಿ ಪೈಪಿಂಗನ್ನು ನೋಡ್ಕೊರಿ. ಮೊನ್ನೆ ಒಬ್ಬರು ಹೇಳಿದರು, ಅಕ್ಕ ನೀವು ಪೈಪಿಂಗ್ದು ವಿಡಿಯೋ ಮಾಡಿ ಹಾಕ್ರಿ, ಭಾಳ ನೀಟಾಗಿ ತಿಳಿಸ್ಕೊಳ್ಲಿಕತ್ತೀರಿ, ನನಗೆ ಇನ್ನೂ ಎಷ್ಟೋ ಒಂದಿಷ್ಟು ವೀಡಿಯೋಸ್ನ ನೋಡಿ ನೀ ಕರೆಕ್ಟಾಗಿ ಗೊತ್ತಾಗ್ತಿಲ್ಲ ಅಂತ ಹೇಳಿ. ಈಗ ನೀವು ಆರಾಮಾಗಿ ನೋಡಿಕೊಂಡು ಸ್ಟಿಚಿಂಗನ್ನು ಮಾಡ್ಬೋದು. ಫಸ್ಟಿಗೆ ನಾನು ಫೋಲ್ಡಿಂಗನ್ನು ಮಾಡಿಕೊಂಡು ಒಂದು ಕಾಲು ಇಂಚಿಗೆ ಕೆಳಗಡೆ ಬಟ್ಟೆ ಹಿಡಿತಾ ಹಿಡಿತಾ ಇದೇ ರೀತಿನ ಸ್ಟಿಚ್ ಮಾಡ್ತಾ ಹೋಗಬೇಕು. ಕಾಲು ಇಂಚಿಗೆ ಮಾತ್ರ ಸ್ಟಿಚ್ಚನ್ನು ಮಾಡ್ಕೊಳ್ರಿ. ಈಗ ನೋಡ್ಬೋದು ಇನ್ನೊಂದು ಟಿಪ್ಸ್ ಏನಂತಂದರೆ, ನೀವು ಶೋಲ್ಡರ್ ಭಾಗ ಈಗ ಇಲ್ಲೊಂದು ನೋಡ್ಬೋದು ನೀವು, ಆ ಒಂದು ಪಟ್ಟಿ ಏನಿರ್ತದಲ್ಲ ಆ ಪಟ್ಟಿ ಮೇಲೆ ಸ್ಟಿಚ್ ಹೋಗ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಹೋಗ್ರಿ. ಶೋಲ್ಡರ್ ಭಾಗಕ್ಕೆ ಸ್ವಲ್ಪ ಪಟ್ಟಿನ ಹಿಡಿದು ಜಗ್ರಿ, ಆವಾಗ ನಿಮ್ಗೆ ಶೋಲ್ಡರ್ ಜಾರೋದಿಲ್ಲ. ಈ ಪಟ್ಟಿ ಇರ್ತದಲ್ಲ ಇದನ್ನ ಸ್ವಲ್ಪ ಜಗ್ಗಿ ಸ್ಟಿಚ್ ಹಾಕಬೇಕು, ಅವಾಗ ಏನಾಗ್ತದೆ ಅಂದ್ರೆ ಶೋಲ್ಡರ್ ಜಾರೋದಿಲ್ಲ. ಹಿಂಗೆ ಕಂಟಿನ್ಯೂಸ್ ಆಗಿ ನಾವು ಎಂಡ್ವರೆಗೂ ಇದೇ ಥರನ ಸ್ಟಿಚ್ ಹಾಕಬೇಕು. ಒಂದು ಕಾಲು ಇಂಚಿಗೆ ನೀವು ಕಂಪ್ಲೀಟಾಗಿ ಸ್ಟಿಚ್ಚನ್ನು ಹಾಕ್ಕೊಳ್ರಿ. ಈಗ ನೋಡಿರಿ ಮತ್ತೆ ಜಾಯಿಂಟಿಂಗ್ ಬಂತು. ಜಾಯಿಂಟಿಂಗ್ ಬಂದಲ್ಲಿ ಹುಷಾರಾಗಿ ಸ್ಟಿಚ್ಚನ್ನು ಮಾಡ್ಕೊಳ್ಬೇಕು.
ಒಂದೇ ಲೆವೆಲಲ್ಲೇ ಸ್ಟಿಚ್ ಬರಬೇಕು ನಮ್ಗೆ, ಅಂದ್ರೆ ಮಾತ್ರ ಪೈಪಿಂಗು ನೀಟಾಗಿ ಕೂಡ್ತದೆ. ಎಷ್ಟೋ ಜನಕ್ಕೆ ನಾವು ಸ್ಟಿಚಿಂಗ್ ಎಲ್ಲ ಮಾಡ್ತೀವಿ ಅಂದ್ರೂ ಪೈಪಿಂಗ್ ಮಾತ್ರ ಭಾಳ ಕಷ್ಟ, ಅದು ಟರ್ನ್ ಆಗಿಬಿಡ್ತದೆ, ಕರೆಕ್ಟಾಗಿ ಕೂಡೋದಿಲ್ಲ ಅಂತ ಹೇಳಿ ಪ್ರಾಬ್ಲಮ್ಮು. ಮತ್ತು ನೋಡ್ರಿ, ನಮ್ಗೆ ಈಗ ಶೋಲ್ಡ್ರ್ ಬರ್ಲಿಕ್ಕತ್ತದ. ಶೋಲ್ಡ್ರ್ ಹತ್ರ ಸ್ವಲ್ಪ ಪಟ್ಟಿಯನ್ನು ಹಿಡಿದು ಜಗ್ಗೋಣ, ಬ್ಲೌಸ್ ಹಿಡಿದು ಜಗ್ಬೇಡ್ರಿ, ಪಟ್ಟಿನ ಹಿಡಿದು ಒಂದು ಸ್ವಲ್ಪ ಜಗ್ರಿ. ಅದರಿಂದ ಏನಾಗ್ತದೆ ಅಂದ್ರೆ ನಿಮ್ಗೆ ಶೋಲ್ಡರ್ ಜಾರೋದಿಲ್ಲ, ಅಲ್ಲಿ ಕರೆಕ್ಟಾಗಿ ನಿಮ್ಗೆ ಟೈಟಾಗಿ ಕೂಡ್ತದೆ. ಈಗ ಎಂಡ್ ಆದಮೇಲೆ ಒಂದು ಅರ್ಧ ಇಂಚು ಅಥವಾ 1 ಇಂಚಿನಷ್ಟು ಬಿಟ್ಟು ಟರ್ನ್ ಮಾಡಿ ಈ ರೀತಿ ನೀವು ಎಂಡ್ವರೆಗೂ ಸ್ಟಿಚ್ ಮಾಡ್ಕೊಂಡ್ಬಿಡ್ರಿ. ಎಸ್ ನೋಡ್ರಿ, ಈಗ ನಮ್ಮ ಒಂದು ಪೈಪಿಂಗ್ನ ಒಂದು ಭಾಗ ರೆಡಿ ಆಯಿತು. ಆ್ಯಕ್ಚುಲಿ ದಾರ ಖಾಲಿ ಆಯಿತು, ಬಟ್ ಅದಷ್ಟೇ ನಾನು ಸ್ಟಿಚ್ಚನ್ನ ಮಾಡ್ಕೊಳ್ತೀನಿ. ಈಗ ಮತ್ತೆ ನಾನು ಬಾಬಿನ್ಗೆ ದಾರ, ಆ್ಯಕ್ಚುಲಿ ಬಾಬಿನಲ್ಲಿ ದಾರ ಖಾಲಿಯಾಗಿತ್ತು. ಮತ್ತೆ ಬರ್ರಿ ನಾವು ಇನ್ನೊಂದು ಸರಿ ಬ್ಯಾಕ್ ಸೈಡ್ ಅಂದರೆ ನಾವು ಎಲ್ಲಿಗೆ ಬಿಟ್ಟಿದ್ವಲ್ಲ ಅದರಿಂದ 1 ಇಂಚು ಹಿಂದಿಂದ ಮತ್ತೆ ಸ್ಟಾರ್ಟ್ ಮಾಡೋಣ ಸ್ಟಿಚಿಂಗನ್ನು. ಮತ್ತು ನಾನಿಲ್ಲಿ ಪಟ್ಟಿನ ಮಾತ್ರ ಜಗ್ಗಿ ಸ್ಟಿಚಿಂಗನ್ನು ಮಾಡ್ಲಿಕ್ಕತ್ತೀನಿ. ಭಾಳ ಟೈಟಾಗಿ ಹಿಡಿದು ಜಗ್ಗಕ್ಕೆ ಹೋಗ್ಬೇಡ್ರಿ, ರಿಂಕಲ್ ಕೂಡ್ತಾವ. ಪೈಪಿಂಗ್ ಅನ್ನೋದು ಭಾಳ ಸಿಕ್ಕಾಪಟ್ಟೆ ಸೆನ್ಸಿಟಿವ್ ಇರ್ತದೆ, ಭಾಳ ಹುಷಾರಾಗಿನೇ ಸ್ಟಿಚ್ ಮಾಡಿರಿ. ಎಂಡಲ್ಲಿ 1 ಇಂಚಿನಷ್ಟು ನಾನು ಹಿಂದ್ಗಡೆಗೆ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ತೀನಿ. ಕೊನೆಯದಾಗಿ ಹಿಂದೆ ಮುಂದೆ ಮಾಡಿಕೊಂಡು ನೀವು ತೆಗೆದ್ಬಿಟ್ರೆ ಈಗ ನೋಡಿರಿ ಫುಲ್ ಫಿನಿಶ್ ಆಯಿತು ನಮ್ಮ ಒಂದು ಪೈಪಿಂಗು ಒಂದು ಕಡೆದು ಕೆಲಸ. ಈಗ ನಾವು ಈ ಒಂದು ಪೈಪಿಂಗನ್ನು ಕರೆಕ್ಟಾಗಿ ಶೇಪ್ ಕೊಡೋದು ಹೆಂಗೆ ಅನ್ನೋದನ್ನು ನೋಡೋಣ ಬರ್ರಿ. ಈಗ ಇದನ್ನು ಈ ರೀತಿ ನಾವು ಫೋಲ್ಡನ್ನು ಮಾಡಿಕೊಂಡು ನೋಡಿರಿ, ಕೆಳಗಡೆ ಏನು ಬಟ್ಟೆ ಇರ್ತದಲ್ಲ, ಕೆಳಗಡೆ ಬಟ್ಟೆ ಯಾವಾಗ್ಲೂ ಇಲ್ಲಿ ನೋಡ್ಲಿಕ್ಕತ್ತಿಲ್ಲ, ಈ ಬಟ್ಟೆ ಏನಿರ್ತದಲ್ಲ ಇದು ಕೆಳಗಡೆ ಮುಖ ಮಾಡಬಾರ್ದು. ಕರೆಕ್ಟಾಗಿ ನಮ್ಗೆ ಹಿಂಗೆ ಫೋಲ್ಡ್ ಮಾಡಿದಾಗ ಮಿಡ್ಲ್ ಒಳಗನ ಬರಬೇಕದು, ಅಂದ್ರೆ ಮಾತ್ರ ಪೈಪಿಂಗ್ ನಿಮ್ಗೆ ಟರ್ನ್ ಆಗೋದಿಲ್ಲ. ಈಗ ನೋಡಿರಿ, ಈ ಬಟ್ಟೆ ಏನಿರ್ತದಲ್ಲ ಕರೆಕ್ಟಾಗಿ ಹಿಂಗೆ ಮಾಡಬಾರ್ದು. ಈ ಒಂದು ಬಟ್ಟೆ ಇದ್ರಾಗ ಬಂದು ಕೂಡಬೇಕು, ಅಂದ್ರೆ ಮಾತ್ರ ಪೈಪಿಂಗ್ ನಿಮ್ಗೆ ಟರ್ನ್ ಆಗೋದಿಲ್ಲ. ಕೊನೆಯವರೆಗೂ ನೀವು ಈ ಒಂದು ಟಿಪ್ಸ್ನ ಯೂಸ್ ಮಾಡಿಕೊಳ್ರಿ, ಪೈಪಿಂಗ್ ನೀಟಾಗಿ ಬರ್ತದೆ. ಈಗ ನೋಡಿರಿ, ಈ ರೀತಿ ಹಿಡಿದು ಇಲ್ಲಿ ಬಟ್ಟೆ ಬಂದದ. ಆ್ಯಕ್ಚುಲಿ ಆ ಬಟ್ಟೆ ನಮ್ಗೆ ಅದ್ರೊಳಗೆ ಕೂಡಬೇಕು, ಅಂದ್ರಷ್ಟೇ ನಮ್ಗೆ ಪೈಪಿಂಗ್ ನೀಟಾಗಿ ಬರ್ತದೆ. ಪ್ರತಿ ಸರಿ ನೀವು ಹಿಂದ್ಗಡೆ ಒಂದು ಬೆರಳನ್ನು ಹಾಕ್ಕೊಂಡು ಹಿಂದಿನ ಬಟ್ಟೆನ ಅದ್ರೊಳಗೆ ಹೋಗಿಸ್ಕೊಳ್ಬೇಕು. ನೋಡಿರಿ, ಹಿಂದಿನ ಬಟ್ಟೆ ಈಗ ನೋಡ್ತಾ ಇರ್ಬೋದು ನೀವು, ಹಿಂದಿನ ಬಟ್ಟೆ ಯಾವಾಗ್ಲೂ ಟರ್ನ್ ಮಾಡಿದಾಗ ಆ ಒಂದು ರೌಂಡಲ್ಲಿ ಕರೆಕ್ಟಾಗಿ ಬಂದು ಕೂಡಬೇಕದು. ಅಂದ್ರೆ ಮಾತ್ರ ಪೈಪಿಂಗ್ ನಿಮ್ಗೆ ದಪ್ಪ ಕರೆಕ್ಟಾಗಿ ಶೇಪ್ ಕಾಣಿಸ್ತದ. ಅಕಸ್ಮಾತಾಗಿ ನಿಮ್ಗೆ ಅದೇನಾದರೂ ಎಲ್ಲಾದರೂ ಟರ್ನ್ ಆಗ್ಲಿಕ್ಕತ್ತದ, ಎಲ್ಲಾದರೂ ಹೊಳ್ಳಿಕತ್ತದ ಅಂತಂದ್ರೆ ಅಲ್ಲಿ ಅದು ಕರೆಕ್ಟಾಗಿ ಆ ಒಂದು ರೌಂಡ್ ಶೇಪಲ್ಲಿ ಬಂದು ಬಟ್ಟೆ ಕೂತಿಲ್ಲ ಅಂತ ಅರ್ಥ ಅಷ್ಟ. ಇದೇ ರೀತಿನ ಕೊನೆಯವರೆಗೂ ನೀವು ಹಿಂದ್ಗಡೆ ಇರುವಂಥ ಬೆರಳನ್ನು ತೆಗೆಯೋ ಹಾಗೇ ಇಲ್ಲ. ಇದೇ ರೀತಿನ ಹಿಂದ್ಗಡೆಯಿಂದ ಬೆರಳನ್ನು ನೀವು ಕೂಡಿಸ್ತಾನೆ ಇರಬೇಕು. ಮೇಲ್ಗಡೆಯಿಂದ ಈ ಥರ ಸುತ್ತಿ ನೀವು ಇನ್ನೊಂದು ಬೆರಳಿಗೆ ಹೊಡ್ತಾನೆ ಇರಬೇಕು. ಒಂದೇ ಥರ ಒಂದೇ ಶೇಪ ಬರ್ತೈತಿ. ಇನ್ನು ನಾವು ಸಣ್ಣದಾಗಿನೂ ಪೈಪಿಂಗ್ ಮಾಡ್ಬೋದು, ಬಟ್ ನಿಮಗೇನಂದ್ರೆ ಭಾಳ ಸಣ್ಣದಾಗಿ ಪೈಪಿಂಗ್ ಮಾಡಿದೆ ಅಂದರೆ ನಿಮ್ಗೆ ಕಾಣಿಸೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ದೊಡ್ಡದಾದರೂ ಪರವಾಗಿಲ್ಲ. ಯಾಕಂದರೆ ಇದು ನಮ್ಮ ತಾಯಿಯವರ ಬ್ಲೌಸ್ ಎಲ್ಲ ನಡೆದು ಹೋಗ್ತದೆ. ನೀವು ಸ್ವಲ್ಪ ಸ್ಟಾರ್ಟಿಂಗೆಲ್ಲ ದೊಡ್ಡದನ ಆದರೂ ಪರವಾಗಿಲ್ಲ, ಟ್ರೈ ಮಾಡಿರಿ. ನೋಡಿರಿ, ನಾನು ಹಿಂದ್ಗಡೆಯಿಂದ ಬೆರಳಿಂದ ಕರೆಕ್ಟಾಗಿ ಅದನ್ನು ಎಲ್ಲೂ ಮಿಸ್ ಮಾಡದೆ ಕೊಡ್ತಾನೆ ಹೋಗ್ಲಿಕತ್ತೀನಿ. ಈಗ ನೋಡ್ಬೋದು ನೀವು ಎಂಡಿಗೆ ಬಂದೇವು ನಾವು. ಎಂಡಿಗೆ ಬಂದಮೇಲೆ ಯಾವ ರೀತಿ ಸ್ಟಿಚ್ ಮಾಡ್ಬೋದು ಅಂತ ಹೇಳಿ ಕನ್ಫ್ಯೂಸ್ ಆಗ್ಬೋದು. ಈಗ ಈ ಕಡೆ ಹಿಂದ್ಗಡೆ ಟರ್ನ್ ಅದ ಅದು. ಸೊ ಈ ಥರ ಟರ್ನನ್ನು ಮಾಡಿಕೊಂಡು ಸ್ಟಿಚ್ ಮಾಡಿದರೆ ಮುಗಿದೋಯ್ತು, ಕಂಪ್ಲೀಟ್ ಆಯಿತು ಈ ಒಂದು ಪೈಪಿಂಗ್. ಸ್ವಲ್ಪ ಲೆಂತಿ ಅನ್ನಿಸ್ಬೋದು ವಿಡಿಯೋ, ಬಟ್ ಏನಂದ್ರೆ ಕರೆಕ್ಟಾಗಿ ನಾವು ನೀಟಾಗಿ ಪೈಪಿಂಗನ್ನು ಕೊಡಬೇಕಲ್ಲ, ಹಾಗಾಗಿ ಸ್ವಲ್ಪ ನಿಧಾನಾಗಾದರೂ ಪರವಾಗಿಲ್ಲ. ನೋಡಿರಿ, ಎಲ್ಲೂ ಟರ್ನ್ ಆಗಬಾರ್ದು, ಹಂಗೆ ನಾವು ಪೈಪಿಂಗನ್ನು ಕೊಡಬೇಕಾಗ್ತದೆ. ಈಗ ನಮ್ಗೆ ಪೈಪಿಂಗ್ ಆಯಿತು. ಇನ್ನು ಸೈಡ್ ಫಿಟ್ಟಿಂಗ್ ಒಂದು ನೋಡ್ಕೊಂಬಿಡೋಣ ಅಂತ ಬರ್ರಿ. ಸೈಡ್ ಫಿಟ್ಟಿಂಗಿಗೆ ನಮ್ಗೆ ಸ್ಲೀವ್ಸಿಗೆ ಕರೆಕ್ಟಾಗಿ ಕೈನ ಒಂದು ತೋಳಿನ ಒಂದು ಸೈಜ್ ಎಷ್ಟದ ಅಂತ ಹೇಳಿ ನೋಡ್ಕೊಳ್ಳೋಣಂತ. ಅವರ ಒಂದು ಸ್ಲೀವ್ಸ್ ಸೈಜ್ 7ಕ್ಕೆ ಒಂದು 2 ಗೆರೆ ಕಡಿಮೆ ಇದೆ. ಅಕಸ್ಮಾತಾಗಿ ಲೈನಿಂಗ್ ಬ್ಲೌಸ್ ಏನಾದರೂ ತೊಗೊಂಡ್ರಿ ಅಂದರೆ 7ಕ್ಕೆ ತೊಗೊಳ್ರಿ, ಯಾಕಂದ್ರೆ ಅದರಲ್ಲಿ 2 ಬಟ್ಟೆ ಇರ್ತಾವೆ, ಇದು ಸ್ವಲ್ಪ ತೆಳ್ಳಗಿರ್ತದೆ ಅಂತ ಹೇಳಿ ಸ್ವಲ್ಪ ಕಡಿಮೆ ಮಾಡಿಕೊಂಡ್ರು ನಡೀತದೆ. ಈಗ ನಾವು ಇಲ್ಲಿ ಆರ್ಮ್ ಹೋಲಲ್ಲಿ ಹೆಂಗೆ ನಾವು ಅದನ್ನು ಜಾಯಿಂಟ್ ಮಾಡೋದು ಅಂತ ಹೇಳಿ ಕನ್ಫ್ಯೂಸ್ ಇರ್ಬೋದು ನೀವು. ನಾವು ಅಲ್ಲಿ ಕರೆಕ್ಟಾಗಿ 1.5 ಇಂಚಿಗೆ ನಾವು ಇಲ್ಲಿ ಏನು ಮಾಡಿದ್ವಿ ಅಂದರೆ ಮಾರ್ಜಿನನ್ನು ತೊಗೊಂಡಿದ್ವಿ, ನೆನಪಿರ್ಬೋದು ನಿಮ್ಗೆ. ಮಾರ್ಜಿನ್ ಎಷ್ಟು ತೊಗೊಂಡಿದ್ರಿ ನೀವು? 2 ಇಂಚನ್ನ ತೊಗೊಂಡಿರ್ತೀರಿ. ನಾನು ತೊಗೊಂಡಿದ್ದು 1.5 ಇಂಚಿಗೆ. ಅಲ್ಲೇ ಕರೆಕ್ಟಾಗಿ ಒಂದು ಕಟ್ಟಿಂಗನ್ನು ಮಾಡ್ಕೊಂಡಿದ್ದೆ. ಆ 1.5 ಇಂಚಿಗೆ ನೀವು ಜಾಯಿಂಟನ್ನು ಮಾಡಿರಿ. ಈ ಒಂದು ಸ್ಟಿಚ್ ಏನದ ಅಲ್ಲ ನೋಡ್ತಿರ್ಬೋದು ನೀವು, ಈ ಒಂದು ಪಟ್ಟಿ ಏನದ ಅಲ್ಲ, ಇದು ಯಾವಾಗಲೂ ಮೇಲ್ಮುಖವಾಗಿ ಇರಬೇಕು, ಹಿಂದ್ಗಡೆದಾಗಿರ್ಬೋದು ಮುಂದ್ಗಡೆದಾಗಿರ್ಬೋದು. ಪ್ರತಿ ಒಂದು ಬ್ಲೌಸ್ ಯಾರಾದರೂ ನಿಮ್ಗೆ ಬ್ಲೌಸನ್ನು ಕೊಟ್ಟಿರ್ತಾರಲ್ಲ, ಆ ಬ್ಲೌಸ್ಗಳನ್ನ ಅಬ್ಸರ್ವ್ ಮಾಡಿ ನೋಡಿರಿ.
ಈಗ ಈ ಪಟ್ಟಿ ನೋಡ್ತಿರಲ್ಲ ನೀವು, ಕ್ರಾಸ್ ಬೆಲ್ಟಿಂದ ಹತ್ತಿರ ಒಂದು ಪಟ್ಟಿ ಬರ್ತದೆ. ಇಲ್ಲೂ ಕೂಡ 1.5 ಇಂಚ್ನೇ ಬರ್ತದೆ. ನಿಮ್ಗೆ ನೆನಪಿರ್ಬೋದು, 1.5 ಇಂಚು 2 ಇಂಚು ಮಾರ್ಜಿನ್ ಎಷ್ಟು ತೊಗೊಂಡಿರ್ತೀವಿ ಅನ್ನೋದು ತಲೆಯಲ್ಲಿರಬೇಕು. ಎಂಡಿಗೂ ಕೂಡ ನಾವು ಮಾರ್ಜಿನ್ ಎಷ್ಟು ತೊಗೊಂಡಿದ್ವಿ ಅಷ್ಟಕ್ಕೆ ಒಂದು ಗೆರೆಯನ್ನು ಹಾಕೊಳ್ಳೋಣ. ಫಸ್ಟ್ ಏನು ಮಾಡಿರಿ ಅಂದರೆ ಒಂದೇ ಒಂದು ಗೆರೆಯನ್ನು ಹಾಕ್ಕೊಳ್ರಿ. ಒಂದು ಗೆರೆ ಹಾಕ್ಕೊಂಡು ಟ್ರೈ ಮಾಡಿರಿ, ಕರೆಕ್ಟಾಗಿ ಬರ್ಲಿಕ್ಕತ್ತದನೋ ಇಲ್ಲೋ ಅಂತ ಹೇಳಿ. ಯಾಕಂದ್ರೆ ಬಿಗಿನರ್ಸ್ ಎಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ನಿಮ್ಮದು ಸ್ಟಿಚಿಂಗ್ ಆಗೇ ಆಗಿರ್ತದೆ. ಈ ಒಂದು ಟಕ್ ಏನದ ಅಲ್ಲ, ಅದು ಕೆಳಮುಖವಾಗಿ ಬರಲಿ ಸ್ಟಿಚಿಂಗ್ ಮಾಡುವಾಗ. ಬಹಳ ಜನದ ಕನ್ಫ್ಯೂಸ್ ಏನಂತಂದ್ರೆ ನಮ್ಗೆ ಫಿಟ್ಟಿಂಗ್ ಲೈನ್ ಕರೆಕ್ಟಾಗಿ ಬರ್ಲಿಕ್ಕತ್ತಿಲ್ಲ, ಎಲ್ಲಿಗೆ ಹಾಕೋದು ಏನು ಅನ್ನೋದು ಕನ್ಫ್ಯೂಸ್. ನೀವು ಫಿಟ್ಟಿಂಗ್ ಲೈನ್ ಹೆಚ್ಚಾಗಿ ಮಾರ್ಜಿನ್ ಎಷ್ಟು ತೊಗೊಂಡಿರ್ತೀರ ಅನ್ನೋದನ್ನ ತಲೆಯಲ್ಲಿ ಇಟ್ಕೊಳ್ರಿ. ಹಾಕೊಂಡ್ಬಿಟ್ರಿ ಅಂತಂದ್ರೆ ಮುಗಿದು ಹೋತು, ನಿಮ್ಮ ಒಂದು ಬ್ಲೌಸ್ ಕಂಪ್ಲೀಟಾಗಿ ರೆಡಿ ಆಯಿತು. ಇನ್ನೂ ಒಂದು ಏನಂದ್ರೆ ಫಸ್ಟ್ ನೀವು ಬಿಗಿನರ್ಸ್ ಇರೋದ್ರಿಂದ ಒಂದೇ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ನೀವು ರೆಡಿ ಫಸ್ಟ್ ನೀವು ವಿಯರ್ ಮಾಡಿ ನೋಡಿರಿ. ಆಮೇಲೆ ನೀವು ಒಂದು 3ರಿಂದ 4 ಸ್ಟಿಚ್ಚನ್ನು ಹಾಕ್ಕೊಳ್ಬೋದು. ಎಸ್ ನೋಡಿರಿ, ಇವತ್ತಿನ ಒಂದು ವೀಡಿಯೋ ಒಳಗೆ ಕಂಪ್ಲೀಟಾಗಿ ಬ್ಲೌಸ್ ಮುಗಿದು ಹೋಯ್ತು. ಈ ಒಂದು ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಶೇರ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ ಹೇಗಿದೆ ಬ್ಲೌಸು ಅಂತ ಹೇಳಿ. ಸೊ ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ. ನೋಡ್ಬೋದು ನೀವು ಒಳಗಡೆ ಎಲ್ಲ ಎಷ್ಟು ನೀಟಾಗಿ ಬಂದದ ಅಂತ ಹೇಳಿ. ಈಸಿಯಾಗಿ ನಾನು ಕಲಿಸ್ಕೊಟ್ಟೇನಿ ಅಂತ ತಿಳ್ಕೊಳ್ತೀನಿ. ನಾನು ನೆಕ್ಸ್ಟ್ ಮತ್ತೆ ಒಂದು ವಿಡಿಯೋನ ವಿತ್ ಲೈನಿಂಗನ್ನು ತೊಗೊಂಡು ಬರ್ತೀನಿ. ಸೊ ಎಲ್ರಿಗೂ ಬಾಯ್.